ನಾಳೆ ನಡೆಯುವ ಕರಗಾಂವ ಏತ ನೀರಾವರಿ ಯೋಜನೆಯ ರೈತರ ಹೋರಾಟಕ್ಕೆ ಬೋರ್ವೆಲ್ ಮಾಲೀಕರ ಚಾಲಕರ ಬೆಂಬಲ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕರಗಾಂವ ಏತ ನೀರಾವರಿ ಯೋಜನೆಯ ಮಂಜೂರಾತಿಗಾಗಿ ಆಗ್ರಹಿಸಿ ನಾಳೆ ಚಿಕ್ಕೋಡಿಯಲ್ಲಿ ನಡೆಯುವ ರೈತ ಹೋರಾಟಕ್ಕೆ ಬೋರ್ವೆಲ್ ವಾಹನದ ಮಾಲೀಕರು, ಚಾಲಕರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಕೋಡು ಕ್ರಾಸ್ ಹತ್ತಿರ ತಮ್ಮ ವಾಹನಗಳನ್ನು ನಾಳೆ ಚಿಕ್ಕೋಡಿಯಲ್ಲಿ ನಡೆಯುವ ರೈತರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಚಿಕ್ಕೋಡಿ ತಾಲೂಕಾ ಘಟಕದ ಅಧ್ಯಕ್ಷ ಮನೋಜ್ ಮನಗುಳಿ ಹಾಗೂ ಇತರ ರೈತ ಮುಖಂಡರು ಮಾತನಾಡಿ, ಕರಗಾಂವ ಏತ ನೀರಾವರಿ ಯೋಜನೆ ಮಂಜೂರಾತಿಗಾಗಿ ಆಗ್ರಹಿಸಿ ನಾಳೆ ರಾಜ್ಯ ರೈತ ಸಂಘದ ಅಧ್ಯಕ್ಷ ಚುನ್ನಪ್ಪ ಪೂಜೇರಿ ಹಾಗೂ ಶಶಿಕಾಂತ್ ಗುರುಜಿ ನೇತೃತ್ವದಲ್ಲಿ ರೈತರ ಬೃಹತ್ ಹೋರಾಟ ನಡೆಯಲಿದೆ. ಈ ಹೋರಾಟಕ್ಕೆ ಬೋರ್ವೆಲ್ ವಾಹನದ ಮಾಲೀಕರು, ಚಾಲಕರು ಬೆಂಬಲ ವ್ಯಕ್ತಪಡಿಸಿರುವುದರಿಂದ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ಬಂದಿದೆ. ಕಲಗೌಡ ಪಾಟೀಲ್, ಸಹದೇವ ಚಿಮುಟ, ಕೆಂಪಣ್ಣ ಕಾಮಗೌಡ, ದಸ್ತಗಿರ್ ಮುಲ್ತಾನಿ, ಅಣ್ಣಾ ಸಾಹೇಬ್ ಕಮ್ತೆ, ಶಿವಾನಂದ ಇಂಗಲ್ಜೆ, ಸರ್ದಾರ್ ಮುಲ್ತಾನಿ, ಅನಿಲ್ ಹಳಜೊಳ್ಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Arun, NKS TV4, Chikkodi.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇಲ್ಲಿ ಈಗ ಬೋರ್ವೆಲ್ ಗಾಡಿಯವರು 60ರಿಂದ 70 ಬೋರ್ವೆಲ್ ಗಾಡಿಯವರು ಕೂಡಿದಾರು. ಅವ್ರು ನಮ್ಮನ್ನು ಕರೆಸಿ ನಾಳೆ ನಾವು ನೀವು ಬಸವೇಶ್ವರ ಸರ್ಕಲ್ದಲ್ಲಿ 4ನೇ ತಾರೀಕಕ್ಕೆ ಪ್ರತಿಭಟನೆ ಏನೈತಿಲ್ಲ, ಆ ಪ್ರತಿಭಟನೆಗೆ ನಾವು ಬಂದು ನಿಮಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತೇವೆ, ಬೆಂಬಲವನ್ನು ಸೂಚಿಸ್ತೇವೆ. ನಾವು ಆದ್ರೂ ಅಲ್ಲಿ ಏನಾದರೂ ಅನ್ನ ಸಂತೃಪ್ತಿ ವ್ಯವಸ್ಥೆ ಏನಾದರೂ ಇದ್ದರೆ ಅದಕ್ಕೆ ಧನಸಹಾಯನೂ ಮಾಡ್ತೇವಂತ ತೆಗಿಂದ ಅವ್ರು ಹೇಳಿದಾರೆ. ಅದರಂತೆ ಬಂದು ನಾವಿಲ್ಲಿ ಅವ್ರಿಗೆ ಭೇಟಿಯಾಗಿ ಅವರನ್ನು ಕೇಳ್ಕೊಂಡಿವು, ಅವರೆಲ್ಲ ವ್ಯವಸ್ಥೆ ಮಾಡ್ತೇವಂತ ಹೇಳಿದಾರೆ. ಅವರಾದರೂ ನಾಳೆ ಬಂದು ಅಲ್ಲಿ ಒಂದೇ ದಿವಸ ಇರಲಿ ಮತ್ತು 4 ದಿವಸ ಗಂಟಲೆ ನಡೆದ್ರು ನಾವು ಅಲ್ಲಿವರೆಗೆ ಗಾಡಿಗಳನ್ನ ಇಲ್ಲೇ ತೆರಿವಿ, ನಿಮಗೆ ಬಾಯಿ ಬೆಂಬಲವನ್ನು ಕೊಡ್ತೇವಂತ ತೆಗಿಂದ ಇಲ್ಲಿ ಘೋಷಣೆ ಮಾಡಿದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ.
ಈಗ ಎಷ್ಟು ಜನ ವಾಹನ ಮಾಲೀಕರು ಬೆಂಬಲ ಕೊಟ್ಟಿದ್ದಾರೆ?
ವಾಹನ ಮಾಲೀಕರ 60ರಿಂದ 70 ಬೋರ್ವೆಲ್ ಗಾಡಿ ಅದಾವೆ ರೀ. ಅವ್ರು ಒಂದೊಂದು ಗಾಡಿಯಾಗ 8ರಿಂದ 10 ಜನ ಲೇಬರ್ ಹಿಡ್ಕೊಂಡು ದಂಧೆದಾರ ಹಿಡ್ಕೊಂಡು 10 ಜನ ಅದಾರು. ಅಷ್ಟು ಜನರು ಎಲ್ಲರೂ ನಾಳೆ ಬರ್ತೇವೆ ಅಲ್ಲಿ ಅಂತ ಹೇಳಿದಾರೆ. ಗಾಡಿಗಳು ಬಂದಿಟ್ಟು ಬರ್ತೇವೆ ಅಂತ ಹೇಳಿ.
ಈಗ ನಾಳೆ ಐಹೊಳೆಯವರು ಒಂದು ಇದು ಕಾರ್ಯಕ್ರಮ ಇಟ್ಕೊಂಡು ಕಲ್ಯಾಣ ಇರ್ತದೆ, ಈ ಕಾಮಗಾರಿಗೆ ಚಾಲನೆ ಇಟ್ಟಿದ್ದಾರೆ, ಆದರೂ ಕೂಡ ತಾವು ಪ್ರತಿಭಟನೆ
ಸರ್ ಅವರ ಇಟ್ಕೊಂಡಿದ್ದು ಅದು ತಪ್ಪು ಸಂದೇಶ. ಯಾಕಂದ್ರೆ ಗೊತ್ತೇನ್ರಿ, ರೈತರು ಇಲ್ಲಿವರೆಗೆ 3 ಬಿಟ್ಟು 4ನೇ ಸರಿ ಹ್ಯಾಟ್ರಿಕ್ ಸಾಧನೆ ಮಾಡಿಸಿರ ಅವ್ರಿಗೆ ಆರಿಸಿಕೊಟ್ರೆ 3 ಸರಿ ರೈತರು ಇದೊಂದು ಸರಿ ಏನು ಅವ್ರಿಗೆ ಏನು ಅವ್ರೇನು ತಪ್ಪು ಅಭಿಪ್ರಾಯಗಳನ್ನ ಹೇಳಕತ್ತಿರ್ಕಿಲ್ಲ ಯಾವ ರೈತ ಆದ್ರೂ. ನೋಡ್ರಿ, ನಮಗೆ ನೀರು ಬರಲಿ ಅಂತ ಒಂದು ಒಂದು ಹೋರಾಟ ಮಾಡಿದೆವು. ಆ ಹೋರಾಟದಾಗ ಯಾರ ಅಧಿಕಾರಿಗಳು ಯಾವ ಅಧಿಕಾರಿ ಸಂಬಂಧ ಬರ್ತೈತಿ, ಆ ಅಧಿಕಾರಿ ಬಂದ ಇಲ್ಲಿ ಏನು ಹೇಳ್ತಿರು, ನಾವು ಈ ಕಾಮಗಾರಿ ಚಾಲನೆ ಈ ರೀತಿ ಬಂದೈತೆ ಅಂತ ಹೇಳ್ಬೇಕಾಗಿತ್ತು ಅಷ್ಟೇ. ಮತ್ತು ಅದನ್ನೆಲ್ಲ ಬಿಟ್ಟು 4ನೇ ತಾರೀಕು ಅವ್ರು ಯಾಕೆ ಇಟ್ಕೋಬೇಕಾಗಿತ್ತು? ಮತ್ತೊಂದು ದಿವಸ ಟೈಮಿಂಗ್ ಇಲ್ಲ ಆಗಿತ್ತನ್ರಿ, ಮತ್ತೊಂದು ದಿವಸ ಇಟ್ಕೋಬೋದು, ತದ ದಿವಸ ಇಟ್ಕೋಬೇಕಂತ ಈ ಉದ್ದೇಶ ಏನಿಲ್ಲ. ನೋಡ್ರಿ, 4 ಸರಿ ಸಾಧನೆ ಮಾಡಿದಾರೆ ಜನ ಓಟ್ ಹಾಕ್ಯಾರಲ್ರಿ, ನಾವು ಓಟ್ ಹಾಕಿದೇವ್ರಿ, ನಾವು ಅವ್ರ ಜನನ, ನಾವು BJP ಪಕ್ಷದವ್ರನ್ನ, ನಾವೇನು ಟಾವೆಲ್ ಹಾಕಿದೇವು ಅಂದ್ರೆ ಪಕ್ಷ ಚೇಂಜ್ ಮಾಡಿಲ್ಲ, ಏನು ಚೇಂಜ್ ಮಾಡಿಲ್ಲ. ನೋಡ್ರಿ, ಯಾವ ಜನ ಒಳ್ಳೆಯವ್ರದಾರ ಅವ್ರಿಗೆ ಓಟ್ ಹಾಕೋರ್ದವ್ ನಾವು. ಅವ್ರು ಒಳ್ಳೆಯ ಕೆಲಸ ಇಲ್ಲಿವರೆಗೆ ಮಾಡ್ಕೊತ ಬಂದಾರು. ಈಗ ಅದನ್ನು ಮಾಡಿಕಿಂದ ನಾವೀಗ ಇದಕ್ಕೆ
ಅವ್ರೇನು ಹೇಳ್ತಾರೆ, 527 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿತ್ತು, ನಾಯಿಂದ ಅಲ್ಲ, ನಾಯಿಂದ್ರ ಕಾಮಗಾರಿ ಸ್ಟಾರ್ಟ್ ಮಾಡ್ತವು, ನಾಯಿಂದ್ರ ಪೈಪ್ ಬರ್ತಾವು, ಕಾಮಗಾರಿ ಸ್ಟಾರ್ಟ್ ಮಾಡ್ತಾವ ಅಂತ ಹೇಳ್ತಾರ್ರಿ.
ಅಂತ ನಾಳೆ ತೋರಿಸ್ಬಿಟ್ರಿ. ಬರೋಬರಿ ಐತ್ರಿ ಸರ, ಅದೆಲ್ಲ ಹೇಳಕ್ ಬೇಡಂದಿಲ್ಲ. ನಮ್ಮ ಗುರ್ಲಾಪ ಇದಕ್ಕೆ ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ದಾಗ ನಮ್ಮ ರಾಜ್ಯಾಧ್ಯಕ್ಷರಾಯ್ತು, ಶಶಿಕಾಂತ್ ಗುರೂಜಿ ಅವರಾಯ್ತು, ಕಾರ್ಯ ಎಲ್ಲರೂ ಬರ್ತಾರೆ. ಅವ್ರ ನೇತೃತ್ವದಾಗ ಇವ್ರು ಹೇಳಿದ್ರೆ ಮುಗಿದು ಹೋಗಿತ್ರಿ. ಅಲ್ಲಿ ಉದ್ಘಾಟನೆ ಮಾಡೋದು ಏನು ಕಡಿಮೆ ಐತ್ರಿ? ಎಲ್ಲರೂ ಜನರನ್ನ ಅವ್ರು ಕೂಡ್ಸೋ ಜನರ ಇಲ್ಲೇ ಕರ್ಕೊಂಬಂದು ಇಲ್ಲೇ ಹೇಳ್ರೆ ಕ್ಯಾವಾರು ಮುಗೀತ್ರಿಲ್ಲ.
ಸರಿ, ಈಗ ನಾಳೆ ಅವ್ರು ಬಂದ ನಿಮ್ಗೆ ಒಂದು ಭರವಸೆ ಕೊಟ್ಟವರು ಹೋದ್ರಂದ್ರ ನೀವು ಅವ್ರಿಗೆ ನಾಳೆ ಅಲ್ಲ.
ಭರವಸೆ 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 ಲಿಖಿತ ರೂಪದಾಗ ಭರವಸೆ ಕೊಟ್ಟರೆ ನಾವು ಈ ಹೋರಾಟ ಹಿಂತಕೊಳಕ್ಕೆ ತಯಾರಿದೇವ್ರಿ. ಈಗ ನೋಡ್ರಿ, ಗುರ್ಲಾಪುರ ವೇದಿಕೆ ಮುಖಾಂತರ 3000 ರೂಪಾಯಿ ಕೊಡ್ತೇವಂತ ಅಂತಂದ್ರು. ಅದ್ರ ಬಳಿಕ 3050 ಕೊಡ್ತಾರಂದ್ರು, 3100 ಕೊಡ್ತಾರೆ, 3300 ಕೊಟ್ಟರು. ನಾವು 3500 ಕೇಳ್ತಿದ್ದೆವು. ಅದ್ರಾಗ 200 ರೂಪಾಯಿ ನಾವು ಕಡಿಮೆ ಮಾಡಿದೆವು, 300 ರೂಪಾಯಿ ಅವ್ರು ಏರ್ರು. ಅದಕ್ಕೆ ಹೊಂದಾಣಿಕೆಯಾಗಿ ನಾವು ಮುಗಿಸ್ಕೊಂಡಿವು. ನೋಡ್ರಿ, ಇಂತಿಷ್ಟು ಟೈಮಿಂಗ ಇಂತಿಷ್ಟು ದಿವಸ ಅಂತ ನಮಗೆ ಕೊಟ್ರಂದ್ರೆ ಅದು ಏನಾರು ಮಾಡ್ಬೋದು. ಎಲ್ಲರೂ ನಮ್ಮ ನಿರ್ಣಯಗಾರ ನಿರ್ಣಯ ತೊಗೊಳಕ್ಕೆ ಸಾಧ್ಯ ಐತೆ. ನಾವು ಅಷ್ಟೇ ನಿರ್ಣಯ ತೊಗೊಳಕತ್ತಿಲ್ಲ. ಎಲ್ಲರೂ ಹೆಂಗೆ ನಿರ್ಣಯ ತೊಗೋತಾರಲ್ಲ ಅದಕ್ಕೆ ನಾವು ಬದ್ಧದೇವ್ರಿ.
ಈಗ ನಾಳೆ ನಿಮ್ಮ ಪ್ರತಿಭಟನೆಗೆ ಬಂದು ಲಿಖಿತ ರೂಪದಲ್ಲಿ ಭರವಸೆ ಕೊಟ್ಟರೆ ಪ್ರತಿಭಟನೆ ಹಿಂದಕ್ಕೆ ತೆಗೆದುಕೊಳ್ತಾರೆ?
ಲಿಖಿತ ರೂಪದಾಗ ಕೊಟ್ಟ ತಗೋತೇವ್ರಿ. ರಾಜ್ಯಾಧ್ಯಕ್ಷರ ನೇತೃತ್ವದಾಗ, ಶಶಿಕಾಂತ್ ಗುರುಜಿ ಅವರ ನೇತೃತ್ವದಾಗ, ಎಲ್ಲರೂ ನೇತೃತ್ವದಾಗ ನಾವು ಅವ್ರ ಲಿಖಿತ ರೂಪದಾಗ ಕೊಟ್ರೆ ನಾವು ತಗೊಳಕ್ಕೆ ರೆಡಿ ಇದೇವ್ರಿ.
ಹ್ಮ್
ಇಟ್ಟ ದಿನದಾಗ ಕಾಮಗಾರಿ ಮುಗಿಸ್ತೇವಂತ ಅಂತ ಹೇಳ್ರಿ. ಅದು ನಮಗೂ ತಿಳಿತೈತ್ರಿ, ದೊಡ್ಡ ಕೆಲಸ ಅದ. 2 ದಿವಸ ಮುಗಿತೈತೆ ಅನ್ನೋದು ನಮಗೂ ನಿಮಗೂ ಎಲ್ಲರಿಗೂ ತಿಳಿತೈತಿ. ಈಗ ಒಂದು ಬೋರ್ ಗಾಡಿ ಬೋರ್ ಹೊಡೆಯವ್ರದಾರ, ಎಷ್ಟೊತ್ತಿಗೆ ಮುಗಿತೀರ? 4 ತಾಸಿನಾಗ ಮುಗಿತೈತ್ರಿ. ಅದನ್ನ 8 ತಾಸು ತಗೊಳ್ಳಿ ಟೈಮಿಂಗ್ ಕರೆ ನಾವು ಮಾಡ್ತೇವಂತ ಅಂತ ಹೇಳ್ರಿ ಅಂದ್ರೆ ನಾವು ತಯಾರಿದೇವ್ರಿ. ಮತ್ತು ಅದೆಲ್ಲ ಬಿಟ್ಟು ಕಿಸಿಂದ ವರ್ಷ 2-2 ವರ್ಷ ಹೇಳ್ರಿ ನಾವೇನು ಒಪ್ಪಂದ ಆಗಕ್ಕೆ ಸಾಧ್ಯ ಇಲ್ಲ.
ತಮ್ಮ ಹೆಸರು ಹೇಳ್ರಿ?
ಸಹದೇವಗುರಪ್ಪ ಚಿಮ್ಮಟ್, ತಾಲೂಕಾ ಉಪಾಧ್ಯಕ್ಷರು.
ಬರ್ರಿ ಮನೋಜ್.
ಅದೇನಿಲ್ಲ, ಹಂಚನಾಳದಿಂದ ನಾಗರಮುಳಗೆ ಫಂಕ್ಷನ್ ಇತ್ತು. ನಾವು ಹಂಚನಾಳ ಫಂಕ್ಷನ್ ಮುಗಿಸ್ಕೊಂಡು ನಾಗರಮೊಳಿ ಫಂಕ್ಷನ್ಗೆ ಬರ ಇದ್ದೀವಿ. ಆ ಟೈಮ್ದಾಗ ಏನೋ ಅಚಾನಕ್ ಗಾಡಿ ಆಕ್ಸಿಡೆಂಟ್ ಆಯ್ತು. ಯಾರು ತೊಂದರೆ ಇಲ್ಲ, ಏನಿಲ್ಲ, ಯಾರು ಏನಪ್ಪ ನಿಮ್ಗೆ ಏನು ಮಾಡಿದಾರನಂತ ತೆಗಿದ ನಾವು ಆ ಗಾಡ್ಯಾಗ, ನಾನು ಆ ಗಾಡ್ಯಾಗಿದ್ನಿ. ನನಗೊಂದು ಸ್ವಲ್ಪ ಪೆಟ್ಟು ಐತಿ, ಮತ್ತೊಬ್ಬ ಕಬ್ಬರ ಒಬ್ಬ ನಾವು ಇದ್ದೀವಿ ಆ ಗಾಡ್ಯಾಗ, ಮತ್ತೊಬ್ರು ಇದ್ರು, ಅವ್ರಿಗೊಂದು ಸ್ವಲ್ಪ ಪೆಟ್ಟು ಇತ್ತು.
ನೀವು ಇದ್ರ ಆ ಗಾಡ್ಯಾಗ? ಹಾಂ ಹಾಂ.
ಅವ್ರನ್ನ ದವಾಖಾನೆಗೆ ಹೋಗಿ ತೋರಿಸಿ ಮಾಡಿ ಅವ್ರನ್ನೆಲ್ಲ ರಿಪೇರಿ ಮಾಡಿ ಮನೆಯೊಳಗೆ ಇಟ್ಟಿದ್ದೇವ್ರಿ. ಅವರು ನಾಳೆ ಹೋರಾಟಕ್ಕೆ ಬರ್ತಾರೆ ಕಬ್ಬರವ್ರು, ಮತ್ತೊಬ್ರು ಇದ್ರು. ಆದ್ರೆ ಆ ಟೈಮ್ದಾಗ ಅದ ಗಾಡಿ ಏನೋ ಅಚಾನಕ್ ಆಗೈತಿ. ಯಾರಪ್ಪ ಯಾರು ನಿಮ್ಗೆ ಏನಾರೇ ಡ್ರೈವರ್ಗೆ ಏನು ತೊಂದರೆ ಆಯಿತು, ಯಾರು ಜನರದ್ದು ಏನು ತೊಂದರೆ ಆಯಿತು, ಯಾರು ಗಾಡಿ ಮುಂದೆ ಇದ್ರಿಗೆ ತಂದ್ರು ನೀವು ಸ್ಪೀಡ್ದಾಗ ಅಂತ ಹಿಂಗೆಲ್ಲ ಜನ ಕೇಳಿದಾಗ ಯಾರು ತೊಂದರೆನೂ ಇಲ್ಲ. ಗಾಡಿ ಅಚಾನಕ್ ಗಾಡಿ ತೊಂದರೆ ಆಗಿ ಅಲ್ಲೇ ಗಾಡಿ ನಿಂತ ಬಳಕ ಅದು ಬುಕ್ನ್ಯಾಗ ಹೋದ್ರ ಗಾಡಿ ಎಲ್ಲ ಕರೆ. ಅದ್ರಾಗಿಂದ ನಾವು ಉಳ್ದೇವಿಲ್ಲೋ, ಉಳಿದ ಬಳಕ ಅದು ದಿವಸ ನಾಗರಮುಳ್ಳಿ ವೇದಿಕೆ ಮೇಲೆ ಹೇಳ್ರಿ ಅವ್ರ ಏನೋ ತಪ್ಪಿ ನಾವು ಉಳ್ದೇವು. ಉಳಿದ ಬಳಕ ಇನ್ನೇನು ಹೇಳ್ತೀನಿ ಕೇಳಿ, ಇಲ್ಲಿ ಹೋರಾಟಗಾರರಿಗೆ ಆಯುಷ್ ಕಡಿಮೆ ಇರ್ತೈತಿ. ಆದ್ರೆ ಉಳ್ದೇವು ನಾವು. ಉಳಿದ ಬಳಕ ಇನ್ನು ಯಾವುದೇ ಒಂದು ಹೋರಾಟ ಮಾಡೋದಾದ್ರು ಎಲ್ಲರೂ ಕೂಡಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡೋಣಪ್ಪ. ಯಾಕಂದ್ರೆ ಹೋಗಿರೋ ಹೋಗ್ತಿದ್ದೀವಿ, ಉಳಿದೇವು ಅಂದ ಬಳಕ ಹೋರಾಟ ಮುಖಾಂತರ ನಮ್ಮದೆಲ್ಲ ಸಾಧನೆಯನ್ನು ತೋರ್ಸೋಣ ಅಂತ ತೆಗಿಂದ ಅವ್ರು ಹೇಳಕ್ಕೆ ಇಚ್ಛೆಪಟ್ಟದಾರ. ಅದು ಸರಿ, ನಾವು ಅದೇವ್ರ ಅವ್ರ ಗಾಡ್ಯಾಗ, ನಮಗೂ ಏನಾಗಿಲ್ಲ, ಅವ್ರಿಗೂ ಏನಾಗಿಲ್ಲ. ಇನ್ನೊಬ್ಬ ಸ್ವಲ್ಪ ಪೆಟ್ಟಿತ್ತು, ಅವ್ನು ನಾಳೆ ಬರ್ತಾನೋ, ಅವ್ನು ಎಲ್ಲ ರಿಪೇರಿ ಆಗ್ಯಾನೋ, ಬರೋಬರಿ ಆಗಿದಾನು. ಇನ್ನೂ ಇಬ್ಬರು ಮಂದಿ ಡ್ರೈವರ್ ಇದ್ರು, ಅವ್ರಿಗೂ ಏನೂ ಆಗಿಲ್ಲ. ಕಾಂಬು ಮುರಿತು, ಗಾಡಿ ಬುಕ್ಣೆ ಆತು. ಗಾಡಿ ಬುಕ್ಣೆ ಆದ ರಿಪೇರಿ ಆಗಲಾರ್ದಂಥ ವ್ಯವಸ್ಥೆ ಗಾಡಿ ಐತಿ. ಅದರಿಂದ ಹೇಳ್ತೀನಿ ಕೇಳಿ, ಬಡ ಕುಟುಂಬದ ಒಬ್ಬ ವ್ಯಕ್ತಿ ನಮಗೆಲ್ಲ ಸಪೋರ್ಟ್ ಮಾಡಿದ್ದ, ಕಬ್ಬಿನ ಬೆಲೆ ನಿಗದಿಪಡಿಸಿದ್ದ. ಆದ್ರೆ ಅಚಾನಕ್ ಆಗೈತಿ. ಅದ್ರ ಸಂಬಂಧ ಇರಲಿ ಅಂತ ತೆಗೆದು ಯಾರೇ ಸಹಾಯಧನ ಮಾಡ್ತಿರ್ಬೋದು, ಅದನ್ನು ಸಹಾಯಧನ ಮಾಡಿದ್ರೆ ತಪ್ಪು ಸಂದೇಶ ತಿಳ್ಕೊಬಾರ್ದು. ಈಗ ನಮಗಾರು ಬೋರ್ವೆಲ್ ಗಾಡಿ ಅವ್ರು ಇವರೆಲ್ಲ ಏನು ಮಾಡಿರು, ನಾಳೆ ಅನ್ನ ಸಂತೃಪ್ತಿ ಮಾಡಿದ್ರೆ ನೀವು ಅಂತ ತೆಗೆದು ಕರೆದು ಕೊಡ್ತೇವೆ ಕ್ಯಾಶ್ ನಾವು ಆರ್ಡರ್, ನೀವು ಏನು ಮಾಡೋದು, ನಾಲ್ಕು ಜನಕ್ಕೆ ಅನ್ನ ಹಾಕದಿರ ಅಂತ ಹೇಳಿ. ಅದು ನೋಡ್ರಿ, ಅದು ನಾವೇನು ಒತ್ತಾಯ ಪೂರ್ವಕ ಇಲ್ಲ, ಅವರೇ ಹೇಳ್ತಾರೆ ಕೇಳ್ಕೊಡ್ರಿ.
ಹ್ಮ್ ಹ್ಮ್
ಅವ್ರು ಸ್ವಇಚ್ಛೆಯಿಂದ ಮಾಡಿದಾರೆ. ಅದ್ರ ಸಲುವಾಗಿ ಇಂಥ ತಪ್ಪು ಸಂದೇಶಗಳನ್ನ ಮಂದಿ ತಲೆಯಾಗ ಇಟ್ಕೋಬಾರ್ದು ಅವ್ರು. ಯಾಕಂದ್ರೆ ಓಕೆ,
ಓಕೆ ಓಕೆ
ಯಾಕಂದ್ರೆ ರೀ
ಹಾಂ,
ಈಗ ಬೋರ್ವೆಲ್.
ಈಗಿಂದ ನಮ್ಮನ್ನ ಕಾದ ಎಲ್ಲರೂ ನಮ್ಮನ್ನ ಕರೆದ ಏನು ಅವರು ಒಂದು ಸ್ವಲ್ಪ ಸಹಾಯ ಮಾಡಿದಾರೆ. ಮತ್ತು ಎಲ್ಲ ನಾವು ಯಾವ ಪ್ರತಿ ಊರಾಗ ಹೋಗಿದ್ದೇವಲ್ರಿ, ಅಲ್ಲಿ ಯಾರೂ ನಮಗೆ ವಿರೋಧ ಮಾಡಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಹೆಣ್ಮಕ್ಳು, ತಾಯಂದ್ರು ಎಲ್ಲರೂ ನಮಗೆ ಹೆಚ್ಚು ಬೆಂಬಲ ಕೊಟ್ಟ. ನಾಳಿನ ದಿವಸ 20-25 ಸಾವಿರ ಜನ ಕೂಡುವಂಥ ವ್ಯವಸ್ಥೆ ಐತ್ರಿ. ಇದ್ರೂ ಕೂಡ ನಾಳೆ ಯಾರಿಗೂ ಅನ್ನ ಕಡಿಮೆ ಬೀಳಬಾರ್ದು. ನಮ್ಮದು ಹೋರಾಟ ಏನ್ರಿ, ನಮ್ಮದು ಹೋರಾಟ ಏನು, ಅನ್ನ ಊಟ ಯಾವತ್ತು ಊಟ ಕಂಟಿನ್ಯೂ ಚಿಕ್ಕೋಡ್ಯಾಗ ಊಟ ಮಾಡೋದು ಕೊಂಡೋದು, ಊಟ ಮಾಡೋದು.
ರೈತ ಏನೈತಿ.
ನಮ್ಮದು ಏನು ಅನಾಹುತಕ್ಕೆ ಏನೂ ಇಲ್ಲ. ಊಟ ಮಾಡೋದು, ಆರಾಮ್ ಕೊಂಡೋದು, ಆ ಪ್ರತಿಭಟನೆ ನಮ್ಮದೈತಿ.
Okay sir, thank you.